ಹಾಯ್ ಎಲ್ಲರಿಗೂ, ಹೇಗಿದ್ದೀರಾ? Welcome back to Dhanya Deepak vlogs. ಎಲ್ಲರೂ ಆರಾಮಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಇವತ್ತು ಕ್ಯಾಶುವಲ್ ಡೈಲಿ ವ್ಲಾಗ್ ಇರುತ್ತೆ. ಇವತ್ತೆಲ್ಲ ನಿಮಗೆ ದೀತ್ಯಾ welcome ಮಾಡ್ತಾ ಇದ್ದಾಳೆ. ಸೊ ಬನ್ನಿ, ವ್ಲಾಗ್ನ ಸ್ಟಾರ್ಟ್ ಮಾಡೋಣ.
ಇದು ಅವರ್ ಕೈಂಡ್ ಆಫ್ ಮ್ಯಾಗಿ, ಶಾವಿಗೆ ಉಪ್ಪಿಟ್ಟು ಇದು ಆ್ಯಕ್ಚುಲಿ. ಅಂದರೆ ಶಾವಿಗೆ ಇರು ಹಾಯಿದೆ ನೋಡಲ್ಲಿ, ಬಿಸಿ ಇದೆ. ಅವಳಿಗೆ ಇದನ್ನೇ ಮ್ಯಾಗಿ ಅಂತ ಹೇಳಿ ಕೊಡ್ತೀವಿ ನಾವು. ತಿಂದಿರೋದು ನೋಡಿದಾಳಲ್ಲ, ಒಂದ್ಸಲಿ ಟೇಸ್ಟ್ ಮಾಡಿದಾಳೆ ಮ್ಯಾಗಿನ, ಬಟ್ ಇನ್ನು ಇಲ್ಲಿ ನೋಡಿ ಮ್ಯಾಗಿ, ನಮ್ಮನೆ ಮ್ಯಾಗಿ. ಆನು ಚೆನ್ನಾಗಿದೆಯಾ? ಚೆನ್ನಾಗಿದೆಯಾ? ಅದನ್ನು ನಾನು ಕಟ್ ಮಾಡಿಲ್ಲ, ಹಂಗೆ ಉದ್ದುದ್ದ ಬಿಟ್ಟಿದ್ದೀನಿ. ಅದಕ್ಕೆ ಅದು ಮ್ಯಾಗಿ ಥರ ಉದ್ದುದ್ದಕ್ಕೆ ಇದೆ. ಇದು ರೋಡ್ ಸೈಡಲ್ಲೆಲ್ಲ ಮಾರ್ಕೊಂಡು ಬರ್ತಾರಲ್ಲ, ಅಂದರೆ ಮನೇಲೇ ಮಾಡಿರೋ ಒತ್ತು, ಅಂದರೆ ಒತ್ತು ಶಾವಿಗೆ ಅಲ್ಲ, ಶಾವಿಗೆನ ಮಾಡಿ ಮಾರ್ತಾರಲ್ಲ, ಅವ್ರ ಹತ್ರ ತಗೊಳ್ತೀವಿ. ಒಂದು 5 kg ಅಷ್ಟು ಕಟ್ ಕಟ್ ಮಾಡಿ ಇಟ್ಕೊಂಡ್ರೆ ಶಾವಿಗೆ ಉಪ್ಪಿಟ್ಟಿಗೆ ಹಾಕೋಕೆ ಚೆನ್ನಾಗಾಗುತ್ತೆ. ನಾನು ಕೆಲವೊಂದು ಹಂಗೆ ಇಟ್ಟಿರ್ತೀನಿ ಉದ್ದುದ್ದ ಇವಳಿಗೆ ಕೊಡೋಕ್ಕೆ ಅಂತ. ಇಲ್ಲಿ ತಗೋ.
ತಿನ್ನು ಪಾಪ, ತಗೋ. ಚೆನ್ನಾಯ್ತಾ? ನಡಿ, ಹಾಸಿಗೆ ಮೇಲೆ ಇಟ್ಕೊಂಡು ತಿನ್ಬಾರ್ದು, ನಡಿ ಅಲ್ಲಿ ಹೋಗೋಣ ನಡಿ. ಈ ಥರ ಎಲ್ಲ ಮಾಡಿಕೊಟ್ರೆ ಸ್ವಲ್ಪ ಅಷ್ಟು ತಿಂದು ಖಾಲಿ ಮಾಡ್ತಾಳೆ. ಏನೋ ಕುರುಕ್ ತಿಂಡಿ ಕೊಟ್ಟಿದ್ದಾರೆ ಅಂತ ಗೊತ್ತಾಗುತ್ತೆ ಅವಕ್ಕೂ. ಸೊ ಇದಕ್ಕೆ ಏನಿಲ್ಲ, ಆ್ಯಸ್ ಯೂಶುವಲ್ ಈರುಳ್ಳಿ, ಟೊಮೆಟೊ, ಸ್ವಲ್ಪ ಶುಂಠಿ ಮತ್ತು ಬೆಳ್ಳುಳ್ಳಿನ ಜಜ್ಜಿ ಹಾಕಿದ್ದೀನಿ. ಒಂಚೂರು ನಮ್ಮ ಮನೇಲಿ ಸಾಂಬಾರು ಪುಡಿ ಹಾಕಿದ್ದೀನಿ, ಅದೇ ಮ್ಯಾಗಿ ಮಸಾಲ.
ಬಾ, ಅಲ್ಲೋಗೋಣ, ಹಾಸಿಗೆ ಮೇಲೆ ತಿನ್ಬಾರ್ದು, ಬಾ ಬಾ ಇಲ್ಲಿ ನಿತ್ಯ, ಇಲ್ಲಿ ಬಾ. ನೋಡಿ, ಇಲ್ಲೆಲ್ಲ ಹಿಂಗೆ ಚಾಕೊಳ್ಳೆ ಇಲ್ಲಿ ನೋಡಿ. ಸೊ ಈಗ ನಾವು ಸೋಫಾ ಚೇಂಜ್ ಮಾಡೋಣ ಅಂದ್ಕೊತಿದ್ದೀವಿ, ಬಟ್ not sure. ಇಲ್ಲ, ಇದನ್ನೇ ಸ್ವಲ್ಪ ರಿನೋವೇಟ್ ಮಾಡಿಸೋದ ಅಂತ. ನನಗೆ ಇಷ್ಟ ಆಗಲ್ಲ ಮತ್ತು ಅಗೇನ್ ರಿನೋವೇಟ್ ಮಾಡ್ಸೋಕ್ಕೆ. ಬಟ್ ಹೊಸ ತೊಗೋಬೇಕಂತ ಇಷ್ಟ, ಬಟ್ ಹೊಸ ತೊಗೊಳಕ್ಕೆ ಹೋದರೆ ಇವಾಗ ತುಂಬ ಆಗುತ್ತೆ. ನಾವು ಬೇರೆ ಮನೆಗೆ ಹೋದರೆ ನೋಡೋಣ. ತಿಂತೀಯಾ ಇಟ್ಕೊಂಡು? ಹಾಂ, ತಿಂತಾ ಇರೋ. ಸೊ ಇಲ್ಲೂ ಎಲ್ಲ ಗೀಚಾಕೊಳ್ಳೆ. ಹೋಗ್ಬೇಕಾದ್ರೆ, ಮನೆ ಬಿಟ್ಟು ಹೋಗ್ಬೇಕಾದ್ರೆ ಪೇಂಟ್ ಹೊಡ್ಸೋದಿದೆ ನಮಗೆ ಹಬ್ಬ. ಆಲ್ಮೋಸ್ಟ್ ಎಲ್ಲ ಕಡೆ ಗೀಚಾಕೊಳ್ಳೆ. ಇಲ್ಲಿ ನೋಡಿ, ಇಲ್ಲೂ ಗೀಚಿದಾಳೆ. ಎಷ್ಟು ಹೇಳಿದ್ರು ಗೀಚ್ತಾಳೆ. ಅದ್ರ ಮೇಲೆ ಬರೀ, ಇದ್ರ ಮೇಲೆ ಕರಿ, ಮ್ಯಾನೇಜ್ ಕಲಿಸ್ತೀವಿ ಹಂಗೆ ಹಿಂಗೆ ಅಂತ ಹೋದರೆ ಏನು ಕಲಿಯಲ್ಲ ಈ ವಯಸ್ಸಲ್ಲಿ. ಕಲ್ಸೋಣ.
ಚೆನ್ನಾಗೈತೆ ಪಾಪ ಮ್ಯಾಗಿ. ಚೂಪರ್ ಅನ್ನ ಚೂಪರ್. ಸೊ ನಂದು ತಿಂಡಿ ರಾಗಿ ದೋಸೆ, ಟೊಮೆಟೊ ಚಟ್ನಿ ಮತ್ತು ಚಟ್ನಿ ಪುಡಿ. ಹಾಂ ಹಾಂ, ಹಾಕ್ಬೇಕಾ? ತುಪ್ಪ ಹಾಕೋ, ಚಟ್ನಿ ಪುಡಿ ಖಾರ ಇದೆ. ಹಾಂ ಹಾಂ, ತಿನ್ನು, ಖುಷಿ ಖುಷಿ ತಿನ್ನು. ಅದು ಆಡ್ಕೊಂಡು ತಿಂತಾಳೆ. ನಾನು ತಿನ್ನೋ ತನಕ ಹಿಂಗೆ ಹಾಕ್ಕೊಟ್ಟಿರ್ತೀನಿ. ಆಮೇಲೆ ನಾನು ತಿಂದ್ಮೇಲೆ ಅವಳಿಗೆ ಹೊಟ್ಟೆ ತುಂಬ ತಿನ್ನಿಸ್ತೀನಿ. ಅರ್ಧಂಬರ್ಧ ತಿನ್ಕೊಂಡಿರ್ತಾಳೆ ಅಷ್ಟೇ ಅವಳೇ ಆದರೆ. ಸೊ ಚಟ್ನಿ ಪುಡಿ ಮೇಲೆ ಒಂದು ಸ್ವಲ್ಪ ತುಪ್ಪ ಹಾಕ್ಕೊಂಡು ತಿಂತಾಯಿದ್ರೆ ಚೆನ್ನಾಗತ್ತೆ. ನೋಡಿ, ಚಟ್ನಿ ಪುಡಿ ರೆಸಿಪಿ ನಾನು ತುಂಬ ಸಲ ನಿಮಗೆ ಆಲ್ರೆಡಿ ತೋರಿಸಿದ್ದೀನಿ. ಒಂದ್ಸರಿ ಹಳೆ ವ್ಲಾಗ್ಗಳನ್ನ ಚೆಕ್ ಮಾಡ್ಕೊಳ್ಳಿ. ಕೊಬ್ಬರಿ ಚಟ್ನಿ ಪುಡಿ ಇದು, ಅಂದರೆ ಒಣ ಕೊಬ್ಬರಿದು ಚಟ್ನಿ ಪುಡಿ. ಎಲ್ಲ ಹಾಕು ಹಾಕು ಅಂತಾಳೆ. ಖಾರ ಇದೆ ಪಾಪ. ತೋ ನೀರು ಕುಡಿ, ತೋ ನೀರು ಕುಡಿ.
ದೀಪು ಅವತ್ತು ಮೀಟಿಂಗ್ ಇತ್ತು ಅಂತ ಮನೆಗೆ ಬೇಗ ಬಂದಿದ್ದರು ಸಂಜೆ. ಆವಾಗ ವಿಶಾಲ್ ಮಾರ್ಟಿಗೆ ಹೋಗೋಣ ಅಂತ ಅವರಪ್ಪ ಹಂಗೆ ಅವತ್ತೊಂದು ದಿವಸ ಒಂದು ವಿಶಾಲ್ ಮಾರ್ಟಲ್ಲಿ ಒಂದು ಇದ್ರ ಥರ ಸೈಕಲ್ ಥರದ್ದು ಕೇಳಿದ್ಲು. ನಾನು ಕೊಡಿಸಿರ್ಲಿಲ್ಲ, ಬೇಡ ಈಗಲೇ ಅಂತ. ಬಟ್ ಅವರಿಲ್ಲ ಕೊಡ್ಸೋಣ ಬಾ ಅಂತ ಕರ್ಕೊಂಡು ಹೋಗಿದ್ದಾರೆ.
ಸಾಕು ಸಾಕು. ಅದ್ರಲ್ಲಿ ಸೈಜಸ್ ಇದೆಯಾ ನೋಡೋಣ ಅಲ್ಲ, ಚೆನ್ನಾಗೈತೆ ಅದು ಬ್ಲೂ ಕಲರು.
ಆಟಾಡಲಿ, ಚೆನ್ನಾಗಿದೆ, ನಮ್ಮ ಮನೆ ಮುಂದೆ ಜಾಗ, ಆಟಾಡಲಿ, ಏನಾಗಲ್ಲ, ಇವಾಗಲೇ ಕೊಡ್ಸೋಣ ಅಂತ ಅಂದರು. ನೋಡಿ, ಎಲ್ಲ ಚಪ್ಪಲಿ ತೊಗೊಂಡೋಗಿ ಅವ್ರ ಅಪ್ಪನ ಕೈಯಲ್ಲಿ ಕೊಡ್ತಾವಳೆ, ಅದನ್ನು ಕೊಡಿಸು, ಇದನ್ನು ಕೊಡಿಸು, ಅದನ್ನು ಕೊಡಿಸು ಅಂತ. ಒಂಥರ ಕ್ಯೂಟ್ ಮೂಮೆಂಟ್ ಅನ್ನಿಸ್ತು ನನಗೆ, ಅದಕ್ಕೆ ಕ್ಯಾಪ್ಚರ್ ಮಾಡ್ಕೊಂಡಿದ್ದೆ. ನೋಡಿ, ನನಗೆ ಇದಿಷ್ಟ ಆಯಿತು ಆಯಿತಾ, ಸಣ್ಣದು ಚೆನ್ನಾಗಿದೆ. ಬಟ್ ಅವರು ಇದು ಇನ್ನೊಂದು 6 ತಿಂಗಳು ಆಡಿದ್ಮೇಲೆ ಅವಳೇ ಆಡಲ್ಲ, ಅದು ತುಂಬ ಚಿಕ್ಕದಾಗ್ಬಿಡುತ್ತೆ, ದೊಡ್ಡದೇ ತೊಗೊಳ್ಳೋಣ ಅಂತ ಅಂದರು.
ಹ್ಞೂ, ನಿನಗೆ ಕೊಡಿಸ್ತಾ ಇರೋದು, ಸುಮ್ಮನೆ.
ಏನೋ ಆಫರ್ ನಡೀತಾ ಇತ್ತು. ಇದು ಅರೌಂಡ್ ನಮಗೆ 1300 ಅನಿಸುತ್ತೆ, ವಿಶಾಲ್ ಮಾರ್ಟಲ್ಲಿ ನಾನು ಹೇಳ್ತಾ ಇರೋದು. ಇದು ಬಂದು ಬರೀ 1000 ರುಪೀಸ್ ಇತ್ತು. ನಂಗೆ ಅದು ಇಷ್ಟ ಆಯಿತು, ಬಟ್ ಇದನ್ನೇ ತೊಗೊಂಡು ಬಂದ್ವಿ. ನಾನು ಬೇಡ ಅಂತ ಬಿಟ್ಟು ಬಂದಿದ್ದೆ, ಅವರು ಇಲ್ಲ ತೊಗೊಂಡು ಬರೋಣ ಅಂತ ತೊಗೊಂಡು ಬಂದಿದ್ದಾರೆ. ಸೊ ಅದನ್ನೇ ಹೇಳ್ತಿದ್ದೆ, ಇವಾಗ ಹಿಂಗೆ ನಾನೇ ಬೇಕು ಅಂದರೆ ಕೊಡಿಸ್ತಿದ್ರೆ ನಿಮ್ಮಪ್ಪ, ನೋಡಿ ನೀನು ಕೇಳಿದ್ದಕ್ಕೆ ನಾನು ಕೊಡಿಸಿಲ್ಲ ಅಂದಿದ ತಕ್ಷಣ ಹೋಗಿ ತೊಗೊಂಡು ಬಂದಿದ್ದಾರಲ್ಲ ಅಂತ ಹೇಳ್ತಾ ಇದ್ದೆ. ಎಷ್ಟು ಬೇಗ ಮಕ್ಕಳು ಹುಟ್ಟಿದ್ಮೇಲೆ ಚೇಂಜ್ ಆಗಿಬಿಡ್ತಾರೆ, ಅಂದರೆ ಅವ್ರ ಮೇಲೆ ಎಷ್ಟು ಪ್ರೀತಿ ಆಸೆ ಬಂದ್ಬಿಡುತ್ತೆ, ಕೇಳಿದ್ದೆಲ್ಲ ಕೊಡಿಸ್ಬೇಕು ಅನ್ನೋದು ಬಂದ್ಬಿಡುತ್ತಲ್ಲ ಅಂತ ಅನಿಸುತ್ತೆ.
ಈಗ ತೊಗೊಂಡಿರೋದು ಸ್ವಲ್ಪ ಅದು ದೊಡ್ಡದು ಬರುತ್ತೆ ನೋಡಿ, ಈ ಥರ ಇಬ್ಬರು ಕುತ್ಕೋಬೋದು ಆ ಥರ ಇದು. ಚೆನ್ನಾಗಿದೆ, ಕ್ವಾಲಿಟಿ ವೈಸು ಚೆನ್ನಾಗಿದೆ. ಅಪ್ ಟು 51 kgs, 52 kgs ತನಕ ಕುತ್ಕೋಬೋದು. ಅದ್ರ ಮೇಲೆ ಬರ್ತಿದ್ದಾರೆ. ಚೆನ್ನಾಗಿದೆ. ನೀವು ಬೇಕಾದ್ರೆ ವಿಶಾಲ್ ಮಾರ್ಟಿಗೆ ಹೋಗಿ ತೊಗೋಬೋದು.
ಗಟ್ಟಿ ಇಟ್ಕೋಬೇಕು. ಹಾಯ್ ದಿತ್ಯಾ, ಕ್ಯೂಟಿ, ಎಷ್ಟು ಕ್ಯೂಟ್ ಇದೆ ನಮ್ಮ ಪಾಪು. ನೋಡಿಲ್ಲ, ಹಾಯ್ ಮಾಡು ದಿತ್ಯಾ. ಏಯ್ ಏಯ್, ಹಾಯ್ ನೀನ. ಏಯ್ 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 ಏಯ್.
ಬನ್ನಿ ಈಗ ಒಳ್ಳೆ ಚಿಕನ್ ಮೋಮೋಸ್ ಮಾಡೋ ರೆಸಿಪಿ ತೋರಿಸ್ತೀನಿ. ಇದು ಅಥೆಂಟಿಕ್ ಒರಿಜಿನಲ್ ಡಾರ್ಜಿಲಿಂಗ್ ಮೋಮೋಸ್ ಆಯಿತಾ. ಇಲ್ಲಿ ಸ್ವಲ್ಪ ಶುಂಠಿ ತೊಗೊಂಡಿದ್ದೀನಿ ಹೆಚ್ಕೊಂಡು, ಹಾಗೆ ಬೆಳ್ಳುಳ್ಳಿ, ಹಾಗೆ ಒಂಚೂರು ಹಸಿಮೆಣ್ಸಿನ್ಕಾಯಿ ಎಲ್ಲದೂ ಸಣ್ಣಕ್ಕೆ ಹೆಚ್ಕೋಬೇಕು. ಇದಕ್ಕೆ ಮೇನು ಶುಂಠಿ, ಶುಂಠಿ ನೀವು ಜಾಸ್ತಿ ಹಾಕ್ಕೋಬೇಕು. ತುಂಬ ಯೂಟ್ಯೂಬ್ ವೀಡಿಯೋಸ್ ನೋಡಿದ್ದೀನಿ ನಾನು, ಬಟ್ ಇದು ಅಥೆಂಟಿಕ್ ವೇ ನನ್ನ ಫ್ರೆಂಡ್ ಅವರು ನನಗೆ ಹೇಳಿದ್ದು. ಈ ಥರ ಟ್ರೈ ಮಾಡಿ ಪಕ್ಕ ನೀವು ಡೆಲ್ಲಿಯಲ್ಲಿ ಇಲ್ಲ ಬೇರೆ ಕಡೆ ಹೋದಾಗ ಹೆಂಗೆ ತಿಂತೀರೋ ಅದೇ ಥರನೇ ಆಗುತ್ತೆ ನೋಡಿ. ಅದಾದಮೇಲೆ ಸ್ವಲ್ಪ ಕೊತ್ತಂಬರಿ ಮತ್ತು ಈರುಳ್ಳಿನ ಹಾಕ್ಕೊಂಡಿದ್ದೀನಿ. ಆಮೇಲೆ 1 ಸ್ಪೂನ್ ಸೋಯಾ ಸಾಸ್ನ ಹಾಕ್ಕೊಂಡಿದ್ದೀನಿ ಇದಕ್ಕೆ. ಆಮೇಲೆ ಉಪ್ಪು ಅಷ್ಟು ಸೇರಿಸ್ಕೊಂಡು ಕಲಸಿ ಇಟ್ಕೋಬೇಕು. ಇಷ್ಟು.
ಚಟ್ನಿಗೆ ನೋಡಿ ಇವಾಗ ನಾನು ಸ್ವಲ್ಪ ಎಣ್ಣೆ ಹಾಕ್ಕೊಂಡಿದ್ದೀನಿ. ಇಲ್ಲಿ ಸ್ವಲ್ಪ ಶುಂಠಿ, ಸ್ವಲ್ಪ ಬೆಳ್ಳುಳ್ಳಿ, ಹಾಗೆ ಹಸಿಮೆಣಸಿನ್ಕಾಯಿನ ಹಾಕ್ಕೊತಾ ಇದ್ದೀನಿ. ಇದನ್ನು ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ. ಈಗ ಅದಕ್ಕೆ ಒಣ ಮೆಣಸಿನ್ಕಾಯಿ ಹಾಕ್ಕೊಂಡಿದ್ದೀನಿ. ನನ್ನ ಹತ್ರ ಖಾರದಿರಲಿಲ್ಲ, ಬ್ಯಾಡಗಿ ಇದೆ, ಬ್ಯಾಡಗಿನೇ ಹಾಕ್ಕೊಂಡಿದ್ದೀನಿ. ಆ್ಯಕ್ಚುಲಿ ಖಾರದ ಹಾಕ್ಕೋಬೇಕಂತೆ, ಸೊ ನಾನು ಬ್ಯಾಡಗಿನೇ ಹಾಕ್ಕೊಂಡಿದ್ದೀನಿ. ಇದು ಹುರಿಬೇಕು ಒಂಚೂರು. ನೋಡಿ ಈಗ ಟೊಮೆಟೊ ಹಾಕ್ಕೊಂಡಿದ್ದೀನಿ. ಹಾಗೆ ಇದು ಕೊತ್ತಂಬರಿ ಸೊಪ್ಪಿನ ದಂಟು. ಇನ್ನು ಈ ಹೈಬ್ರಿಡಲ್ಲಿ ಚೆನ್ನಾಗಿ ಬರುತ್ತೆ ದಂಟು, ಈ ನಾಟಿಯಲ್ಲಿ ಅಷ್ಟಿರಲ್ಲ. ಅದರದ್ದು ದಂಟುಗಳು ಹಾಕ್ಕೊಂಡಿದ್ದೀನಿ. ಸೊ ಅದೇ ಅಂತೆ ಚಟ್ನಿಗೆ ಒಳ್ಳೆ ಟೇಸ್ಟ್ ಕೊಡೋದು. ಸೊ ಇದು ಸ್ವಲ್ಪ ಹುರ್ಕೊಳ್ಳೋಣ.
ಇದು ಇವಾಗ ಇದಕ್ಕೆ ಒಂದು ಲೋಟ ಆಗಷ್ಟು ನೀರು ಹಾಕ್ಕೊಂಡು ಕುದಿಸ್ಕೋಬೇಕು ಇದನ್ನು. ನೋಡಿ, ಈಗ ನೀರು ಹಾಕಿ ಬೇಯಕ್ಕೆ ಬಿಟ್ಟಿದ್ದೀನಿ ನಾನು. ಇದು ಚೆನ್ನಾಗೇ ಬೇಯಬೇಕೀಗ. ಸೊ ಬೆಂದಮೇಲೆ ತಣ್ಣಗಾದ್ಮೇಲೆ ಮಿಕ್ಸಿ ಮಾಡ್ಕೊಳ್ಳೋದಷ್ಟೇ. ಈ ಟೈಮಲ್ಲಿ ಬೇಕಾದರೆ ನೀವು ಉಪ್ಪು ಹಾಕ್ಕೊಳ್ಳಿ, ಇಲ್ಲ ರುಬ್ಬಬೇಕಾದ್ರೆ ರುಬ್ಬಕ್ಕೆ ಹಾಕೊಂಡ್ರು ಉಪ್ಪು ಹಾಕ್ಕೊಂಡ್ರು ಸಾಕಾಗುತ್ತೆ. ಸೊ ಇದು ಇನ್ನೂ ಒಂದು 10 ನಿಮಿಷ ಇದು ಬೇಯಬೇಕು.
ಆ ಕಡೆ ಚಟ್ನಿ ಎಲ್ಲ ಆಯಿತು. ಇವಾಗ ಬನ್ನಿ, ನಾನು ಮೈದಾ ಹಿಟ್ಟನ್ನೆಲ್ಲ ಕಲಸಿ ಇಟ್ಕೊಂಡಿದ್ದೆ, ಅದನ್ನು ನಾನು ವೀಡಿಯೋ ಮಾಡ್ಕೊಳ್ಳೋಕ್ಕಾಗಿಲ್ಲ. ಅದನ್ನು ಇವಾಗ ಕ್ಲೀನಾಗಿ ಹಾಕಿ ಫಿಲ್ ಮಾಡ್ಕೋಬೇಕು. ನನ್ನ ಹತ್ರ ಅವತ್ತೇ ಟ್ರೈಪೋಡ್ ಇರಲಿಲ್ಲ, ಅದಕ್ಕೆ ನಾನು ಟ್ರೈಪೋಡ್ ಇದ್ದಿದ್ದರೆ ಕ್ಲೀನಾಗಿ ವೀಡಿಯೋ ಮಾಡ್ಕೋತಾ ಇದ್ದೆ. ಮತ್ತು ಅಷ್ಟು ಪೇಷನ್ಸು ಇರಲಿಲ್ಲ ನನಗೆ, ಅದಕ್ಕೆ ಇಲ್ಲಿ ನಾನೇ ಟ್ರೈ ಮಾಡಿದ್ದೀನಿ. ಒಂದೊಂದು ಚೆನ್ನಾಗಿ ಬಂದಿದೆ, ಒಂದೊಂದು ಚೆನ್ನಾಗಿ ಬಂದಿಲ್ಲ. ಬಟ್ ಫಸ್ಟ್ ಟ್ರೈಗೆ ಪರವಾಗಿಲ್ಲ, ಚೆನ್ನಾಗಿ ಮಾಡಿದ್ದೀನಿ ಅಂತ ಅನ್ನಿಸ್ತು. ಅದು ಮೋಮೋಸ್ ಮಾಡೋರಿಗೆ ಕ್ಲೀನಾಗಿ ಕೈ ಕೂತಿರುತ್ತೆ, ನಮಗಷ್ಟು ಶೇಪ್ ಕೊಡೋಕ್ಕೆ ಬರಲ್ಲ. ಬಟ್ ಸ್ಟಿಲ್ ನಾನು ಅದು ಇದು ಯೂಟ್ಯೂಬಲ್ಲಿ ವೀಡಿಯೋಸ್ ನೋಡಿಕೊಂಡು ಹೆಂಗೆ ಮೋಮೋಸ್ ಮಾಡೋದಂತ ನೋಡಿಕೊಂಡು ಇದನ್ನು ಮಾಡಿದ್ದೀನಿ. ನಾನು ಈ ಥರ ಅಥೆಂಟಿಕ್ ಮೋಮೋಸ್ ಮಾಡ್ತಿರೋದು ಫಸ್ಟ್ ಟೈಮ್. ನಮ್ಮ ಹತ್ರ ಸ್ಟೀಮರೆಲ್ಲ ಇರಲ್ಲ, ಅದಕ್ಕೆ ನಮ್ಮ ಮನೇಲಿ ಇಡ್ಲಿ ಸ್ಟ್ಯಾಂಡ್ ಇತ್ತಲ್ಲ, ಅದರಲ್ಲೇ ಬೇಯಿಸ್ಕೊತಾ ಇದ್ದೀನಿ. ನೋಡಿ, ನೆಕ್ಸ್ಟ್ ಟೈಮ್ ಮಾಡಿದಾಗ ಒಂಚೂರು ಕೈ ಕುತ್ಕೋತು, ಒಂಚೂರು ಪರವಾಗಿಲ್ಲ ಅನ್ನೋ ಥರ ಮೋಮೋಸ್ ಮಾಡಿದೆ. ಸೊ ಬೇಯಿಸಿದ್ಮೇಲೆ ಚೆನ್ನಾಗೆ ಒಂದು 20 ನಿಮಿಷ ನಾನು ಬೇಯಿಸ್ಕೊಂಡೆ ಇದನ್ನು. 20 ನಿಮಿಷ 25 ನಿಮಿಷ ಬೇಯಿಸ್ಕೊಳ್ಳಿ, ಚಿಕನ್ ಆಗಿರೋದ್ರಿಂದ. ನೋಡಿ, ಇಲ್ಲಿ ಚಟ್ನಿ ರುಬ್ಕೊಂಡಿದ್ದೀನಿ ಈಗ. ಆಮೇಲೆ ಸ್ವಲ್ಪ ಮಯೋನೀಸ್ ಹಾಕ್ಕೊಂಡಿದ್ದೀನಿ. ಮೋಮೋಸ್ ಇಟ್ಕೊಂಡು ಒಂದೊಂದು ಸಲ ಒಂದೊಂದು ಥರ ಶೇಪಲ್ಲಿ ಮಾಡಿದ್ದೆ, ಬಟ್ ನನಗೆ ಬಂದಿದ್ದು ಇದೇ ಚೆನ್ನಾಗೆ ಅಂತ ಇದನ್ನೇ ಮಾಡಿದೆ. ಟೇಸ್ಟ್ ಅಂತೂ ತುಂಬ ಚೆನ್ನಾಗಿತ್ತು, ನೀವು ಟ್ರೈ ಮಾಡಿ ಆಯಿತಾ. ಸೊ ಈಗ ನೆಕ್ಸ್ಟು ಡೇ ನಾವು ಬಂದು ದೀಪುಗೆ ರಜಾ ಇತ್ತು. ನಾವೆಲ್ಲೂ ಹೋಗೇ ಇರಲಿಲ್ಲ. ಹೋಗೋಣ ಮಂತ್ಲಿ ಒನ್ಸ್ ಎಲ್ಲಾದರೂ ಹೋಗೋಣ ಅಂತ ಅಂದ್ಕೊಳ್ತೀವಿ, ಬಟ್ ಆಗೋದೇ ಇಲ್ಲ. ಅದಕ್ಕೆ ಇವತ್ತು ಸಡನ್ನಾಗಿ ಮಧ್ಯಾಹ್ನ ನಾವು 2 ಗಂಟೆಗೆ ಮನೆ ಬಿಟ್ಟಿದ್ದು. ಸುಮ್ಮನೆ ಕೂತಿದ್ವಿ. ದೀಪು ಬನ್ನಿ ನನಗೊಂದು ವಾಟರ್ ಫಾಲ್ಸ್ ಗೊತ್ತು, ಅಲ್ಲಿ ಕರ್ಕೊಂಡು ಹೋಗ್ತೀನಿ ಅಂತ ಅಂದರು. ಅದು ಏನು ಹತ್ರ ಇರಲಿಲ್ಲ, ಅರೌಂಡ್ ನಾವು 70 ಕಿಲೋಮೀಟರ್ಸ್ ದೂರ ಹೋಗಿದ್ದೀವಿ. ನಾವು ಹೊರಟಿದ್ದೆ ಮಧ್ಯಾಹ್ನ 2 ಗಂಟೆ ಆಗಿತ್ತು. ನಮಗೇನು ಇದಿರಲಿಲ್ಲ, ಎಷ್ಟೊತ್ತಿಗಾದರೂ ಬರೋಣ, ಮನೆಗೆ 10 ಗಂಟೆಗಾದರೂ ಏನು ಪ್ರಾಬ್ಲಮ್ ಇಲ್ಲ ಅಂತ ಆಯ್ತು, ಎಷ್ಟೊತ್ತಿಗಾದರೂ ಆಯಿತು ಇವತ್ತು ಹೋಗಿ ಬರೋಣ ಅಂತ ಹೊರಟಿದ್ದೀವಿ. ಆ್ಯಕ್ಚುಲಿ ನಾವು ಊಟನೂ ಮಾಡಿರಲಿಲ್ಲ, 2 ಗಂಟೆ ಆದ್ರೂ ಹಾಗೆ ಹೊರಟ್ವಿ ಪಟ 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 ಅಂತ. ನೋಡಿ ಪಾಪು, ನಾನು, ಅಮ್ಮ, ಡ್ಯಾಡಿ ಎಲ್ಲ ಹೋಗ್ತಾಯಿದ್ದೀವಿ. ಅವಳು ಇಲ್ಲಿ ಸಾಂಗ್ ಹಾಕಿದ್ದೀವಿ, ಆ ಸಾಂಗನ್ನು ಅವ್ರ ಅಪ್ಪಂಗೆ ಇಮಿಟೇಟ್ ಮಾಡ್ತಾಳೆ, ಹೇಳ್ತಾ ಇದ್ದಾಳೆ ಆ ಡ್ಯಾನ್ಸಿಗೆ, ಆ ಸಾಂಗಿಗೆ ಡ್ಯಾನ್ಸ್ ಮಾಡ್ತಾ ಇದ್ದಾಳೆ.
ಇದನ್ನು ಹಾಕ್ಕೊಂಡು ಗಾಗಲ್ಸ್ ಎಲ್ಲ ಹಾಕ್ಕೊಂಡು. ನಾವಿದು ಸಡನ್ನಾಗಿ ಪ್ಲ್ಯಾನ್ ಮಾಡಿದ್ರಿಂದ ನನ್ನ ಫೋನಲ್ಲಿ ಚಾರ್ಜ್ ಇರಲಿಲ್ಲ, ಬರೀ 40% ಇತ್ತು. ನಾವು ಹೋಗಬೇಕಾದ್ರೆ ಅಯ್ಯೋ ವೀಡಿಯೋ ಎಲ್ಲಿ ಮಾಡ್ಕೊಳ್ಳಿ, ಫೋಟೋ ಎಲ್ಲಿ ತಗೊಳ್ಳಿ ಅಂತ ನಾನು ಅದೇ ಒಂದು ಬೇಜಾರು ಮಾಡ್ಕೊಂಡು ಕೂತಿದ್ದೆ. ನಮ್ಮ ಕಾರಲ್ಲಿ ಸಿ ಪಿನಿಂದ ಹಾಕಕ್ಕೆ ಬರಲ್ಲ, ನಂದು ಸಿ ಪಿನಿಂದ ಚಾರ್ಜರ್ ಅಲ್ವಾ, ಸೊ ಅದನ್ನು ಹಾಕಕ್ಕೆ ಬರಲ್ಲ. ಪರವಾಗಿಲ್ಲ, ಎಷ್ಟಾಗುತ್ತೆ ಅಷ್ಟೇ ಮಾಡೋಣ. ಇದು ಬಿಟ್ಟರೆ ನಂದು ಇನ್ನೊಂದು ಐಫೋನ್ 13 ಇತ್ತಲ್ಲ, ದೀಪು ಯೂಸ್ ಮಾಡ್ತೀರಲ್ಲ, ಅದರಲ್ಲಾದರೂ ಮಾಡ್ಕೋಬೋದು ಅನ್ನೋ ಧೈರ್ಯದ ಮೇಲೆ ಹೋದೆ. ಅದಕ್ಕೆ ಅಷ್ಟೊಂದು ವೀಡಿಯೋಸ್ ಮಾಡ್ಕೊಂಡಿಲ್ಲ. ನೋಡಿ, ಈ ಥರ ಹಿಂಗೆ ಕಾಡು ರೋಡ್ ಒಳಗೆ ಹೋಗ್ಬೇಕು, ಆಫ್ ರೋಡ್ ಥರ ಒಂದು 2 ಕಿಲೋಮೀಟ್ರ್ ಹಿಂಗೆ ಒಳಗೆ ಹೋಗಬೇಕು. ಹೋಗುತ್ತೆ, ಎಲ್ಲ ಥರ ಕಾರು ಹೋಗುತ್ತೆ. ಅದಾದಮೇಲೆ ಒಂಚೂರು ಒಂದು 200 ಮೀಟರ್ಸ್ ನಡ್ಕೊಂಡು ಹೋಗಬೇಕು. ಚೆನ್ನಾಗಿದೆ ಅದು ಅಷ್ಟೇ, ಹಿಂಗೆ ಕಾಡೊಳಗೆ ನಡ್ಕೊಂಡು ಹೋಗೋ ಥರ ತುಂಬ ಚೆನ್ನಾಗಿದೆ. ನಾವು ಅಂದ್ಕೊಂಡ್ವಿ ನಾವು ಪಾಪು ಹಿಂಗೆ ಕರ್ಕೊಂಡು ಬರ್ತಿದ್ದೀವಲ್ಲಪ್ಪ ಅಂತ, ಅಲ್ಲೋದ್ರೆ ತುಂಬ ಜನ ಮಕ್ಕಳೇ ಬಂದಿದ್ದರು. ಅಂದರೆ ಇದು ಗೊತ್ತಿರೋರಿಗೆ ಮಾತ್ರ ಈ ಪ್ಲೇಸಿಗೆ ಬರ್ತಾರೆ, ತುಂಬ ಜನಕ್ಕೆ ಗೊತ್ತಿಲ್ಲ ಇದು ಪ್ಲೇಸು. ನೋಡಿ, ಈ ಥರ ಒಂದು 200 ಮೀಟ್ರ್ ನಡ್ಕೊಂಡೋದ್ರೆ ಫಾಲ್ಸ್ ಕಾಣುತ್ತೆ. ಚೆನ್ನಾಗಿದೆ ಮಾತ್ರ. ಈ ಸೀಸನ್ಗೆ ತುಂಬ ಚೆನ್ನಾಗಿರುತ್ತೆ. ಫುಲ್ಲು ಎಲ್ಲ ಕಡೆ ಮಿಸ್ಟಾಗಿತ್ತು. ಕ್ಯಾಮ್ರಾದಲ್ಲಿ ಅಷ್ಟು ಚೆನ್ನಾಗಿ ಕಾಣಿಸ್ತಾ ಇಲ್ಲ, ಬಟ್ ಎಲ್ಲ ಕಡೆ ಮಿಸ್ಟಾಗಿತ್ತು. ಆ ಒಂದು ಮಾನ್ಸೂನಲ್ಲಿ ಎಲ್ಲ ಓಡಾಡೋಕ್ಕೆ ಒಂದು ಚಂದ ಅಂತಲೇ ಹೇಳ್ಬೋದು. ಅದಕ್ಕೆ ಇವಾಗ ಮಾನ್ಸೂನಿಗೆ ಎಲ್ಲಾದರೂ ಹೋಗೋಣ, ನನ್ನ ಬರ್ತಡೇ ಕೂಡ ಬಂದಿದೆ ಈ ವೀಕು, ಸೊ ಎಲ್ಲಾದರೂ ಹೋಗೋಣ ಅಂತ ಪ್ಲ್ಯಾನ್ ಮಾಡಿದ್ದೀವಿ. ಕಮಿಂಗ್ ಡೇಸಲ್ಲಿ ನಿಮಗೆ ಚೆನ್ನಾಗಿ ನಾವು ಹೊರಗೆ ಹೋಗಿದ್ದೆಲ್ಲ ವ್ಲಾಗ್ಸ್ಗಳು ಬರುತ್ತೆ ನೋಡಿ. ಇದೇ ಫಾಲ್ಸು. ಹೋಗಿದ ತಕ್ಷಣ ವ್ಯೂ ನೋಡೋಕ್ಕೆ ಚೆನ್ನಾಗಿತ್ತು, ಯಾರೂ ಇರಲಿಲ್ಲ ನಾವು ಹೋದಾಗ. ನಾವು ಹೋದ ಮೇಲೆ ಬಂದರು. ಇದು ಈ ಆ ಕಡೆ ಹೋದರೆ ಅಷ್ಟೇ ವ್ಯೂ ಅಷ್ಟೇ ಕಾಣಿಸುತ್ತೆ, ಇಲ್ಲ ಹೋದರೆ ಫಾಲ್ಸ್ ಹತ್ತಿರ ಹೋಗ್ಬೋದು ಅಂತ ಇದು ಯಾವುದೋ ಬೇರೆ ದಾರಿಯಲ್ಲಿ ಕರ್ಕೊಂಡು ಹೋದರು. ನಾವು ಬಂದ್ವಿ ಅಂತ ನಮ್ಮ ಹಿಂದೆ ಫುಲ್ಲು ಜನ ಬಂದ್ಬಿಟ್ರು. ಆ ಕಡೆ ಹೋದವರೆಲ್ಲ ಈ ಕಡೆ ಬಂದರು. ಇಲ್ಲಾಂದರೆ ಇಲ್ಲಿ ನಾವು ಎಷ್ಟೋ ಜನ ಪ್ರಮೋಟ್ ಮಾಡ್ಬೋದಿತ್ತು ಅಂತ ಅಂದ್ಕೊಂಡ್ವಿ.
ಪಾಪ ಆಟಾಡು, ಪಾಪ ಆಟಾಡು.
ಪಾಪು ಅಂತೂ ಎಷ್ಟೇ ಚಳಿ ಇರಲಿ, ಎಷ್ಟೇ ಮಳೆ ಇರಲಿ, ಅವಳು ನೀರು ನೋಡಿಬಿಟ್ರೆ ಅವಳು ಬಿಡೋದೇ ಇಲ್ಲ. ನಮ್ಮ ಮನೇಲಿ ಈಗಲೂ ಅಷ್ಟೇ ಬಿಸಿನೀರಿಲ್ಲ ಅಂದರೂ ನಾವು ಇದ್ರಲ್ಲಿ ಕಾಯಿಸಿ 2-3 ಸತಿ ಸ್ನಾನ ಮಾಡಿಸ್ಕೊತಾಳೆ ಗೊತ್ತಾ. ಅಷ್ಟು ಅವಳಿಗೆ ನೀರು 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 ಅಂತಲೇ ಇರ್ತಾಳೆ. So coming to the point, ಇದು ಯಾವ ಒಂದು ಫಾಲ್ಸ್ ಅಂತ ಅಂದರೆ ಅಬ್ಬಿಗುಂಡಿ ಫಾಲ್ಸ್ ಅಂತ, ನಿಯರ್ ಟು ತೀರ್ಥಹಳ್ಳಿ ಹತ್ತತ್ರ ಬರುತ್ತೆ. ಕುದುರೆಗುಂಡಿಯಲ್ಲಿ ಇರುವಂಥ ಫಾಲ್ಸ್ ಇದು. ಕುದುರೆಗುಂಡಿಯಲ್ಲಿ ಅಬ್ಬಿಗುಂಡಿ ಫಾಲ್ಸ್ ಅಂತ ಗೂಗಲ್ ಮ್ಯಾಪಲ್ಲಿ ಅಬ್ಬಿಗುಂಡಿ ಫಾಲ್ಸ್ ಅಂತ ನೀವು ಸರ್ಚ್ ಮಾಡಿದ್ರೆ ನಿಮಗೆ ತೋರಿಸ್ಬಿಡುತ್ತೆ ಅದು ಲೊಕೇಶನ್ ಎಲ್ಲಿದೆ ಅಂತ. ಸೀದಾ ಫಾಲ್ಸ್ ಹತ್ರನೇ ಕರ್ಕೊಂಡೋಗ್ಬಿಡುತ್ತೆ ನಿಮಗೆ.
ಆ ಕಡೆ ಸೈಡ್ ಹೋದಾಗ, ಕುಪ್ಪಳ್ಳಿ ಕಡೆ ಇಲ್ಲ ತೀರ್ಥಹಳ್ಳಿ ಕಡೆ ಹೋದಾಗ ಈ ಪ್ಲೇಸ್ನ ನೀವು ನೋಡ್ಬೋದು, ತುಂಬ ಚೆನ್ನಾಗಿರುತ್ತೆ. ಯಾಕಂದರೆ ಇದು ಎಲ್ಲರಿಗೂ ಗೊತ್ತಿಲ್ಲ ಅಷ್ಟು ಪ್ಲೇಸು, ಅದಕ್ಕೆ ಹೇಳಿದೆ. ನೋಡಿ, ನಾವು ನೆಕ್ಸ್ಟ್ ಇಲ್ಲಿಂದ ಕುಪ್ಪಳ್ಳಿಗೆ ಹೋಗೋಣ ಅಂತ ಹೋಗ್ತಿದ್ವಿ. ಆ ರೋಡಂತೂ ತುಂಬ ಚೆನ್ನಾಗಿತ್ತು ನೋಡಿ. ಫುಲ್ಲು ಮಧ್ಯಾಹ್ನ ಒಂದು 5 ಗಂಟೆ ಅಂದ್ಕೊಳ್ಳಿ, ಸಂಜೆ 5 ಗಂಟೆ, ಫುಲ್ಲು ಮಿಸ್ಟು, ಜೋರಾಗಿ ಮಳೆ ಬರ್ತಿತ್ತು. ಇದೊಂದು 5 ನಿಮಿಷ ಮಳೆ ಬಂದಿದೆ ಅಷ್ಟೇ ನಮಗೆ, ಬಟ್ ತುಂಬಾ ಚೆನ್ನಾಗಿತ್ತು. ಆ ರೋಡ್ ಜರ್ನಿ ಮಾತ್ರ ತುಂಬ ಚೆನ್ನಾಗಿತ್ತು.
ಮಕ್ಕಳು ಅಲ್ಲಿ ನೋಡು ಮಗ, ಫೋಟೋ ನೋಡು, ಮಂಗ ನೋಡು.
ಸೊ ಈಗ ಕುಪ್ಪಳ್ಳಿಗೆ ಬಂದ್ವಿ. ಇಷ್ಟೊತ್ತಿಗೆ ನನ್ನ ಫೋನ್ ಬ್ಯಾಟ್ರಿ ಆಲ್ಮೋಸ್ಟ್ 9% ಇತ್ತಷ್ಟೇ.
ಬಾಯ್ ಮಾಡು ಮಗ, ಬಾಯ್ ಬಾಯ್ ಮಾಡು, ಬಾಯ್ ಮಾಡು.
ಫೋಟೋ ತಕ್ಕೊಂಡು ಅದು ವೀಡಿಯೋ ಅದು ಇದು ಮಾಡಿಕೊಂಡು ಒಂದು 9% ಇತ್ತು.
ಚಳಿನಾ?
ಕುಪ್ಪಳ್ಳಿದು ಒಂದು 2 ಸೆಕೆಂಡ್ ವೀಡಿಯೋ ಮಾಡ್ಕೊಳ್ಳೋಣ ಅಂತ ಇಟ್ಕೊಂಡಿದ್ದೆ ಅಷ್ಟೇ. ಇಷ್ಟೇ ವೀಡಿಯೋ ಮಾಡಿದ್ದು, 5 ಸೆಕೆಂಡ್ ವೀಡಿಯೋ ಮಾಡಿಬಿಟ್ಟು ಫೋಟೋಸ್ ತಕ್ಕೊಂಡು ಇಟ್ಟೆ. ಅಷ್ಟೊತ್ತಿಗೆ ಮೊಬೈಲ್ ಸ್ವಿಚ್ ಆಫ್ ಆಯಿತು. ಅದಕ್ಕೆ ನಾನು ಜಾಸ್ತಿ ವ್ಲಾಗ್ ಮಾಡ್ಕೊಂಡಿಲ್ಲ. ಸೊ ಅಷ್ಟೇ ಗೈಸ್, ಇವತ್ತಿನ ವ್ಲಾಗು ಹೇಗಿತ್ತು ಅಂತ ನನಗೆ ಕಮೆಂಟ್ ಸೆಕ್ಷನಲ್ಲಿ ಹೇಳಿ. ಸೊ ಏನಾದರೂ ನಿಮಗೆ ಡೌಟ್ ಇತ್ತು, ನನಗೆ ಏನಾದರೂ ಕ್ವಶನ್ ಕೇಳಬೇಕಿತ್ತು ಅಂತ ಅಂದರೆ ಕಮೆಂಟ್ ಸೆಕ್ಷನಲ್ಲಿ ಕೇಳಿ. ಇಲ್ಲ ಅಂದರೆ ನನ್ನ instagram ಪೇಜ್ನ ಫಾಲೋ ಮಾಡಿ, ಇಲ್ಲ ಲಿಂಕ್ ಹಾಕಿರ್ತೀನಿ, ಅಲ್ಲೂ ಕೂಡ ನೀವು ಮೆಸೇಜ್ ಮಾಡ್ಬೋದು. ಇನ್ನೊಂದು ವ್ಲಾಗಲ್ಲಿ ಸಿಗ್ತೀನಿ. ಬಾಯ್ ಬಾಯ್.